ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ promo. ಇಲ್ಲಿ ಭೂಮಿಕಾ ದೇವರಿಗೆ ಕೈ ಮುಗಿತಾ ಇರ್ತಾಳೆ ಸೀಮಂತಕ್ಕೆ ಹೊರಡಲಿಕ್ಕೆ. ಹಾಗೆ ಕೈ ಮುಗಿದು ಬಂದಮೇಲೆ ಗೌತಮ್ ಹೇಳ್ತಾನೆ, ಶಕುಂತಲ ಅವರದ್ದು ಆಶೀರ್ವಾದ ತಗೊಳ್ಳಿಕ್ಕೆ. ಅದಕ್ಕೆ ಈ ಥರ ಬಗ್ಗುವಾಗ ಬೇಡ, ಈ ಥರ ಟೈಮಲ್ಲಿ ಬಗ್ಬಾರ್ದು ಜಾಸ್ತಿ, ಕೈ ಮುಗಿ ಆಶೀರ್ವಾದ ನಾನು ಮಾಡಿದ್ರೆ ಸಾಕು ಅಂತ. ಅಲ್ಲ, ನಿಮ್ಮಂಥ ಅವರದ್ದು ಒಳ್ಳೆಯವರದ್ದು ಆಶೀರ್ವಾದ ಸಿಕ್ಕಿದ್ರೆ ಒಳ್ಳೇದಂತ ಗೌತಮ್ ಹೇಳ್ತಾನೆ. ಅದಕ್ಕೆ ಭೂಮಿ ಕೇಳ್ತಾರೆ, ನಾನು ನಿಮ್ಮ ಆಶೀರ್ವಾದ ತಗೊಳ್ತೀನಿ ಅಂತ ಕೈ ಮುಗಿತಾಳೆ. ನಾವು ಅಂದ್ಕೊಂಡ ಎಲ್ಲ ವಿಷಯ ಸಕ್ಸಸ್ ಆಗಲಿ ಅಂತ ನೀವು ಆಶೀರ್ವಾದ ಮಾಡಿ ಅಂತ ಬೇಕಂತಲೇ ಟಾಂಟ್ ಕೊಟ್ಟು ಹೇಳ್ತಾಳೆ ಭೂಮಿಕಾ. ಅಂದರೆ ನಿಮಗೆ ತುಂಬ ಇಷ್ಟ ಅಲ್ವಾ ಅತ್ತೆ ಅಂತ ಹೇಳ್ತಾಳೆ ಭೂಮಿಕಾ. ಹಾಗೆ ನಾವು ಹೊರಡ್ತೀವಿ, ನೀವು ಒಟ್ಟಿಗೆ ಬನ್ನಿ ಅಲ್ಲ ಅಂತ ಹೇಳ್ತಾನೆ ಗೌತಮ ಶಕುಂತಲನಲ್ಲಿ. ಇಲ್ಲ, ನಾನು ಅಣ್ಣನ ಜೊತೆ ಬರ್ತೀನಿ, ನೀವು ಹೋಗಿ ಅಂತ ಹೇಳ್ತಾಳೆ. ಅವ್ರು ಹೋದ್ಮೇಲೆ ಅಂದ್ಕೊಳ್ತಾಳೆ ಮನಸ್ಸಲ್ಲಿ ಶಕುಂತಲ, ಇವನು ಹೇಗೆ ಅಂದ್ಕೊಂಡ ನನ್ನ ಆಶೀರ್ವಾದ ಬೇಕು ನಾನು ಅಂತ ಇವಳಿಗೆ, ಭೂಮಿಗೆ. ಹಾಗೆ ಅವಳ ಒಳ್ಳೆಯದನ್ನು ನಾನು ಬಯಸ್ತೀನಿ ಅಂತ. ನಾನು ಅವಳು ಯಾವತ್ತೂ ಹಾಳಾಗಬೇಕಂತಲೇ ಬಯಸೋದು, ಯಾವತ್ತೂ ಒಳ್ಳೆಯದಾಗಲಿ ಅಂತ ಬಯಸಲ್ಲ ಅಂತ ಅಂದ್ಕೊಳ್ತಾಳೆ ಮನಸ್ಸಲ್ಲಿ. ಸೀಮಂತನ ದೊಡ್ಡ ಹಾಲಲ್ಲಿ ಮಾಡ್ತಿದ್ರೆ ಅವಳು ಸೇಫಾಗಿ ಇರ್ತಿದ್ಲು. ದೇವಸ್ಥಾನದಲ್ಲಿ ನಡೆಯೋದು ಎಲ್ಲ ನಾನು ಅಂದ್ಕೊಂಡಾಗೆ ನಡೀತಾ ಇದೆ. ಹಾಗೆ ಅಲ್ಲಿ ಇವತ್ತು ಅವಳ ಸೀಮಂತ ನಡೆಯಲ್ಲ, ಅವಳ ತಿಥಿ ನಡೆಯುತ್ತೆ ಅಂತ ಶಕುಂತಲೆ ಹೇಳ್ತಾಳೆ. ಹಾಗೆ ಭೂಮಿಕಾ ದೇವಸ್ಥಾನಕ್ಕೆ ಬರ್ತಾಳೆ ಗೌತಮ್ ಜೊತೆ. ಹಾಗೆ ಎಲ್ಲರೂ ಅವಳನ್ನು ಮಾತಾಡ್ತಾರೆ. ಆಮೇಲೆ ಆನಂದ್ ಹೇಳ್ತಾನೆ ಅವಳ ಹೆಂಡತಿಯಲ್ಲಿ, ನೀನು ಅವಳನ್ನು ಭೂಮಿಕಾ ಅವರನ್ನು ಸಪ್ರೇಟಾಗಿ ಕರ್ಕೊಂಡು ಬಾ ಅಂತ. ಹಾಗೆ ಅವಳು ಕರ್ಕೊಂಡು ಬರ್ತಾಳೆ. ಆನಂದ್ ಅವರೇ, ಏನು ವಿಷಯ ಅಂತ ಕೇಳ್ತಾಳೆ ಭೂಮಿಕಾ. ಸಾರಿ ಅತ್ತಿಗೆ ಅಂತ ಹೇಳ್ತಾನೆ. ಸಾರಿಯಾ, ಯಾಕೆ ಅಂತ ಕೇಳ್ತಾಳೆ. ಅಲ್ಲ ಅತ್ತಿಗೆ, ನಿಮ್ಮ ಹತ್ರ ಒಂದು ವಿಷಯ ನಾನು ಮುಚ್ಚಿಟ್ಟಿದ್ದೆ, ಆದರೆ ಹೇಳ್ಬಾರ್ದಂತಲ್ಲ, ಸಮಯ ನೋಡಿ ಹೇಳುವ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾನೆ. ಸಮಯ ಬಂದಾಗ ಹೇಳುವ ಅಂತ ಅಂದ್ಕೊಂಡಿದ್ದೆ, ಇದು ತುಂಬ ಸೀರಿಯಸ್ ವಿಷಯ, ನೀವು ನಾನು ಹೇಳಿರುವ ವಿಷಯ ಕೇಳಿ, ಯಾವುದೇ ಥರ ಪ್ಯಾನಿಕ್ ಆಗಬಾರ್ದು, ಟೆನ್ಷನ್ ಮಾಡ್ಕೋಬಾರ್ದು ಅಂತ ಆನಂದ್ ಮೊದಲೇ ಹೇಳ್ತಾನೆ. ಯಾಕೆಂದರೆ ಭೂಮಿಗೆ ಈಗ ತುಂಬ ಗರ್ಭಿಣಿ, ಟೆನ್ಷನ್ ಮಾಡ್ಕೊಳ್ಳೋದು ಅದು ಇನ್ನೊಂದು ಪ್ರಾಬ್ಲಮ್ ಆಗೋದು ಬೇಡ ಅಂತ ಅವನು ನಿಧಾನವಾಗಿ ಹೇಳ್ತಾನೆಲ್ಲ. ಅದಕ್ಕೆ ನಾವು ಕನಕದುರ್ಗಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ನನಗೆ ಅಟ್ಯಾಕ್ ಆಗಿತ್ತಲ್ಲ, ಅಲ್ಲಿ ಆಗಿದ್ದೇ ಬೇರೆ, ನಾನು ಹೇಳಿದ್ದೇ ಬೇರೆ ಅಂತ ಹೇಳ್ತಾನೆ. ಆನಂದ್ ಹೇಳ್ತಾನೆ, ಅಲ್ಲಿ ನಂಜಿಯ ಗಂಡನ ಜೊತೆ ಮಾತಾಡಿರೋದು, ಪಂಕಜನ ಜೊತೆ, ಪಂಕಜನಿಗೊಂದು ತಂಗಿದ್ಲಲ್ಲ, ತಂಗಿ ಅಲ್ಲ ಅಣ್ಣ ಇದ್ದ, ಕಾಂತ ಅಂತ ಅವನ ಹೆಸರು ಅಂತ ಹೇಳಿರೋದು ಎಲ್ಲ ಹೇಳ್ತಾನೆ. ಅವರು ಊರಲ್ಲಿ ಏನು ಮಾಡ್ತಾಯಿದ್ರು ಅಂತ ಕೇಳಿರ್ತಾನೆ ನಂಜಿಯ ಗಂಡನ ಹತ್ರ. ಅವರು ಕೂಲಿ ನಾಲಿ ಮಾಡ್ತಿದ್ರು, ಆದರೆ ಒಂದು ಶಕುಂತಲ ಅವಳ ಬರ್ಡೇ ಹೊತ್ತು ನಾವು ಬೇಸಿಕಲಿ ರಾಜವಂಶದವರು ಆ ಥರ ಎಲ್ಲ ಹೇಳಿರ್ತಾಳೆ. ನಾವು ಅದರಲ್ಲಿ ಸ್ವಲ್ಪ ಕೆಳಗಡೆ ಇದರಲ್ಲಿ ತುಂಬ ರಾಜರಿರ್ತಾರೆ, ಆ ಥರ ಎಲ್ಲ ಹೇಳಿರ್ತಾಳೆ ಸುಳ್ಳು. ಬಟ್ ಅವರು ಅಲ್ಲಿ ಊರಲ್ಲಿ ಕೂಲಿ ನಾಲಿ ಮಾಡಿ ಬದುಕಿರೋದು, ಆ ವಿಷಯನೂ ಹೇಳ್ತಾನೆ ಆನಂದ, ಅವನಿಗೆ ಗೊತ್ತಾಗಿರೋ ವಿಷಯ. ಅಣ್ಣ ತಂಗಿ ಇಬ್ಬರು ತುಂಬ ದುರಹಂಕಾರಿಗಳು. ಅವರು ವರ್ಕು ಮಾಡ್ತಿದ್ದ ಆ ದನಿಗಳ ಕಾರನ್ನು ಕಳ್ಳ ವ್ಯವಹಾರಕ್ಕೆ ಉಪಯೋಗಿಸ್ತಿದ್ರು ಅಂತ ಹೇಳ್ತಾನೆ ನಂಜಿ ಗಂಡ. ಅದೆಲ್ಲ ಭೂಮಿಕನಿಗೆ ಆನಂದ್ ಹೇಳ್ತಾ ಇರ್ತಾನೆ, ಏನೆಲ್ಲ ಹೇಳಿದ್ದಾನೆ ಅಂತ. ಅವರು ಸ್ಮಗ್ಲಿಂಗ್ ಮಾಡಿದ್ದಕ್ಕೆ ಊರು ಬಿಟ್ಟಿದ್ದಂತ ಕೇಳಿರ್ತಾನೆ. ಅದಕ್ಕೆ ಅವನು ನಂಜಿಗಂಡ ಹೇಳ್ತಾನೆ, ಇಲ್ಲ, ಅವರು ಆಕ್ಸಿಡೆಂಟ್ ಮಾಡಿದ್ದಕ್ಕೆ ಊರು ಬಿಟ್ಟಿರೋದು ಅಂತ. ಇದನ್ನೆಲ್ಲ ಭೂಮಿಕನಿಗೆ ಹೇಳ್ತಾ ಇರ್ತಾನೆ. ಅವತ್ತಿನ ದಿನ ಏನೆಲ್ಲ ನಂಜಿಗಂಡ ಹೇಳಿರ್ತಾನೆ ಅದನ್ನು. ಮುದ್ದೆ ಮುರಿಬೇಕಂತ ಜೈಲಲ್ಲಿ ಅವರು ಊರು ಬಿಟ್ಟು ಹೋದ್ರು ಅಂತ ಹೇಳಿರ್ತಾನೆ ನಂಜಿಗಂಡ. ಅತ್ತಿಗೆ, ಅಸಲಿ ವಿಷಯ ಇದು ನಡೆದಿರೋದು. ಹೌದಾ, ಮತ್ತೆ ಯಾಕೆ ಅವತ್ತು ನನಗೆ ಹೇಳಿಲ್ಲ, ಸಾಕ್ಷಿ ಏನು ಸಿಕ್ಕಿಲ್ಲ ಅಂತ ಸುಳ್ಳು ಹೇಳಿದ್ರಲ್ಲ ಅಂತ ಆನಂದ್ ಹತ್ರ ಕೇಳ್ತಾಳೆ. ಎಕ್ಸಾಕ್ಟಾಗಿ ಏನ ಈ ಥರ ಎಲ್ಲ ಆಗಿತ್ತಲ್ಲ, ಆದರೂ ನನ್ನ ಹತ್ರ ಹೇಳಿಲ್ಲ ಅಂತ ತುಂಬ ಇದರಲ್ಲಿ ಹೇಳ್ತಾಳೆ ಭೂಮಿಕಾ. ಮತ್ತೆ ಯಾಕೆ ಸುಳ್ಳು ಹೇಳಿದ್ರಿ ಅಂತ ಭೂಮಿಕಾ ಹೇಳ್ತಾಳೆ. ಅಂದರೆ ಅವತ್ತಿನ ಪರಿಸ್ಥಿತಿ, ನಾನೇ ಇದ್ದ ಪರಿಸ್ಥಿತಿ, ನೀವು ಎಲ್ಲ ಗಾಬರಿ ಆಗ್ತೀರಂತ ನಾನು ಹೇಳಿಲ್ಲ, ಆದರೆ ಇವಾಗ ಎಲ್ಲ ಪರಿಸ್ಥಿತಿ ಕರೆಕ್ಟ್ ಆಗಿದೆ, ಅದಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾನೆ ಆನಂದ್. ಆ್ಯಕ್ಚುಲಿ ನನಗೆ ಅಟ್ಯಾಕ್ ಮಾಡಿದ್ದು ಇವರೇ ಅಂತ ಹೇಳ್ತಾನೆ. ಅಲ್ಲಿ ಏನೆಲ್ಲ ನಡೀತು, ಏನ ನಂಜಿ ಅಟ್ಯಾಕ್ ಮಾಡಿದ್ದೆಲ್ಲ ಹೇಳ್ತಾನೆ. ಸೊ ಫೈನಲಿ ಆನಂದಿಗೆ ಅವರ ಸಾಕ್ಷಿ ಕೈಯಲ್ಲಿ ಸೇರಲಿಕ್ಕೆ ರೆಡಿಯಾಗಿದೆ. ಒಂದು ಕಡೆ ಭೂಮಿಕಾ ಮಾಡಿದ ಬೇಹುಗಾರಿಕೆಗೆ ಪ್ರತಿಫಲ ಸಿಗುವ ಕ್ಷಣ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಸತ್ಯಕ್ಕೆ ಜಯ ಸಿಗ್ತಾ ಇದೆ. ನೋಡುವ, ಶಕುಂತಲಾ ಅವಳ ಅಣ್ಣ ಎಲ್ಲ ಸಿಕ್ಕಿ ಬೀಳ್ತಾರ, ಏನಾಗುತ್ತೆ, ಗೌತಮ್ಗೆಲ್ಲ ವಿಷಯ ಸಿಗುತ್ತೆ, ಗೊತ್ತಾಗುತ್ತಾ, ಭಾಗ್ಯ ಎಲ್ಲ ಹೇಳ್ತಾಳ ಅಂತ ನೋಡು ನೆಕ್ಸ್ಟ್.